ಬಿಗ್ ಬಾಸ್, ಬಿಗ್ ಬಾಸ್ ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಈ ಬಿಗ್ ಬಾಸ್ ಅನ್ನೋ ಒಂದು ಟ್ರೆಂಡಿಂಗ್ ಸಖತ್ತಾಗಿದೆ. ವರ್ಷದಲ್ಲಿ 3 ತಿಂಗಳು ನಡೆಯುವಂತ ಈ ಶೋ ಸ್ಟಾರ್ಟ್ ಆಗೋಕ್ಕೂ ಮುಂಚೆ, ಸ್ಟಾರ್ಟ್ ಆದ್ಮೇಲೂ, ಸ್ಟಾರ್ಟ್ ಆದ ನಂತರ, ಸ್ಟಾರ್ಟ್ ಆಗಿ ಮುಗಿದ ಮೇಲೂ ಕೂಡ ವರ್ಷ ಪೂರ್ತಿ ಚರ್ಚೆಲಿ ಇರುತ್ತೆ. ಅಂತದ್ ಏನಪ್ಪ ಐತೆ ಸ್ಪೆಷಾಲಿಟಿ ಇದರಲ್ಲಿ? ಬನ್ನಿ ತಿಳ್ಕೊಳ್ಳೋಣ Param stories ಚಾನಲ್ ನ ಒಂದು ಸ್ಪೆಷಲ್ ಎಪಿಸೋಡ್ ನಲ್ಲಿ. ನೀವೇನಾದ್ರೂ ನನ್ನ ಚಾನಲ್ ನ ಫಸ್ಟ್ ಟೈಮ್ ವಿಸಿಟ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿನ ಮುಂದುವರಿಸಿ. ಪ್ರಸ್ತುತವಾಗಿ ನೀವೆಲ್ಲ ನೋಡಿದ್ದೀರಾ, ಬಿಗ್ ಬಾಸ್ ಅಲ್ಲಿ ಇವಾಗ ನಮ್ಮ ಗಿಲ್ಲಿ ನಟ ಅವರ ಹಾವಳಿ ಅಂತೂ ಸಖತ್ತಾಗಿದೆ. ಗಿಲ್ಲಿ ನಟ ಹೇಳಿ ಕೇಳಿ ಹಳ್ಳಿ ಹುಡುಗ, ಅದರಲ್ಲೂ ನಮ್ಮ ಮಂಡ್ಯ ಹುಡುಗ. ಅವನ ನ್ಯಾಚುರಲ್ ಟ್ಯಾಲೆಂಟ್ ಏನಿದೆ, ಅವನ ನ್ಯಾಚುರಲ್ ಆಕ್ಟಿಂಗ್ ಏನಿದೆ, ಅದು ಎಲ್ಲಾರನ್ನೂ ಕೂಡ ತುಂಬಾ ತುಂಬಾನೇ ಅಟ್ರಾಕ್ಟ್ ಮಾಡೋ ಲೆವೆಲ್ಗೆ ಅವರ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಈ ಸಲ ಬಿಗ್ ಬಾಸ್ ನ ಗಿಲ್ಲಿ ನಟ ಅವರು ಕಂಪ್ಲೀಟ್ ಆಗಿ ಡಾಮಿನೇಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನನ್ಗೆ ಅನ್ಸುತ್ತೆ ಈ ಸಲ ಅವರು ಕಪ್ ಹೊಡೆಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ. ಬಿಗ್ ಬಾಸ್ಗೆ ತುಂಬಾ ಜನ ಬರ್ತಾರೆ, ತುಂಬಾ ಜನ ಹೋಗ್ತಾರೆ, ಅದರಲ್ಲಿ ಕೆಲವು ಮಾತ್ರ ಕಪ್ ಹೊಡಿತಾರೆ. ಆದ್ರೆ ಬಿಗ್ ಬಾಸ್ ಇಂದ ಆಚೆಗೆ ಹೋದ್ಮೇಲೂ ಕೂಡ ಕೆಲವರು ತುಂಬಾನೇ ಪಾಪ್ಯುಲರ್ ಆಗ್ತಾರೆ, ಒಂದೊಳ್ಳೆ ಲೈಫ್ ಕೂಡ ಸಿಗುತ್ತೆ ಅವ್ರಿಗೆ. ಈ ರೀತಿಯಾದ ಎಷ್ಟೋ ಉದಾಹರಣೆಗಳಿಂದ ತುಂಬಾ ಎಪಿಸೋಡ್ ಗಳಿಂದ ನಾವು ನೋಡ್ಕೊಂಡೇ ಬಂದಿದೀವಿ. ಈಗ ವಿಷಯಕ್ಕೆ ಬನ್ನಿ. ಬಿಗ್ ಬಾಸ್ ಇಷ್ಟೊಂದು ಫೇಮಸ್ ಆಗಕ್ಕೆ, ಇಷ್ಟೊಂದು ಪಾಪ್ಯುಲಾರಿಟಿ ತಗೊಳಕ್ಕೆ, TRP ನ ಕಿತ್ಕೊಂಡೋಗೋ ಲೆವೆಲ್ ಮಾಡೋಕೆ ಏನ್ ಕಾರಣ? ಈ ಬಿಗ್ ಬಾಸ್ ಅನ್ನೋ ಶೋ ಹೇಗೆ ಬಂತು ಅಂತ ತುಂಬಾ ಜನ ಗೊತ್ತಿರುತ್ತೆ, ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ಅಪ್ಲೋಡ್ ಮಾಡಿದರೆ ನೋಡಿರ್ತೀರಾ. ನಾನೀಗ ಸಿಂಪಲ್ ಆಗಿ ಹೇಳ್ತೀನಿ. ಈ Bigg Boss show Big Brother ಅನ್ನೋ ಶೋ ಇಂದ ಇನ್ಸ್ಪೈರ್ ತಗೊಂಡು ತುಂಬಾ ಪಾಪ್ಯುಲಾರಿಟಿ ತಗೊಳ್ತು. 2006ರಲ್ಲಿ ನಮ್ ದೇಶದಲ್ಲಿ ಹಿಂದಿಯಲ್ಲಿ ಮೊದಲ ಬಾರಿಗೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಕರ್ನಾಟಕದಲ್ಲಿ ಈ ಶೋ ಸ್ಟಾರ್ಟ್ ಆಗಿದ್ ಬಂದು 2013ರಲ್ಲಿ. ಇನ್ನೊಂದು ಸ್ಪೆಷಲ್ ವಿಷಯ ಏನಂದ್ರೆ, ಈ ಬಿಗ್ ಬಾಸ್ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಿಟ್ಟು ಬೇರೆ ಎಲ್ಲಾ ರಾಜ್ಯಗಳಲ್ಲಿ ಬಿಗ್ ಬಾಸ್ ನ ಹೋಸ್ಟ್ ಮಾಡುವಂತ ನಿರೂಪಕರೇನಿದ್ದಾರೆ ಅವರು ಪದೇ ಪದೇ ಚೇಂಜ್ ಆಗಿದ್ದಾರೆ. ಆದ್ರೆ ನಮ್ ಕನ್ನಡದಲ್ಲಿ ಸುದೀಪ್ ಅವರು ಸ್ಟಾರ್ಟಿಂಗ್ ಇಂದ ಹಿಡಿದು ಈ ಸೀಸನ್ ವರ್ಗೂ ಅವರೇ ಹೋಸ್ಟ್ ಮಾಡ್ತಿರೋದು ಒಂದು ಸ್ಪೆಷಲ್ ವಿಚಾರ. ನಮ್ಮ ಸುದೀಪ್ ಅವ್ರು ಮಾತಾಡೋದು ಎಷ್ಟು ಅದ್ಭುತವಾಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಮಾತಾಡ್ತಿದ್ರೆ ಆಹಾ, ಅವ್ರ ವಾಯ್ಸ್ ಕೇಳೋಕೆ ಚಂದ. ನಮ್ಮ ಕನ್ನಡದ ಬಿಗ್ ಬಾಸ್ ಶೋ ತುಂಬಾ ಪಾಪ್ಯುಲರ್ ಆಗೋಕೆ ನಮ್ಮ ಸುದೀಪ್ ಅವರು ಒಂದು ಮೇನ್ ಕಾರಣ ಅಂತಾನೆ ಹೇಳ್ಬೋದು. ಇನ್ನು ಈ ಬಿಗ್ ಬಾಸ್ ಮತ್ತಷ್ಟು ಪಾಪ್ಯುಲರ್ ಆಗಕ್ಕೆ ಏನ್ ಕಾರಣ? ನಿನ್ನೆ ಮೊನ್ನೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದೆ, ಡ್ರೈವಿಂಗ್ ಮಾಡ್ತಾ ಬಿಗ್ ಬಾಸ್ ಶೋನ ವಾಚ್ ಮಾಡ್ಕೊಂಡು ಹೋಗ್ತಿದ್ರು. ನೋಡಿದ್ರಲ್ಲ ಜನರ ಮೈಂಡ್ ನ ಈ ಬಿಗ್ ಬಾಸ್ ಶೋ ಯಾವ ಲೆವೆಲ್ ಹೋಗ್ತಿದೆ ಅಂತ. ಗಿದೆ ಬಿಗ್ ಬಾಸ್ ನ ಮೈನ್ ಅಸ್ತ್ರ. ಜನಗಳಿಗೆ ಯಾರೆಲ್ಲ ಜಗಳಾಡ್ತಿದ್ದಾರೆ, ಯಾರೆಲ್ಲ ಕಿತ್ತಾಡ್ತಿದ್ದಾರೆ, ಯಾರೆಲ್ಲ ಅರ್ಚ್ಕೊಳ್ತಿದ್ದಾರೆ, ಅವ್ಳ ಲೈಫಲ್ಲಿ ಏನಿದೆ, ಇವಳ ಲೈಫಲ್ಲಿ ಏನಿದೆ, ಇಂಥ ವಿಷಯಗಳನ್ನ ನೋಡೋದು ಅಂದ್ರೆ ಜನಕ್ಕೆ ತುಂಬಾ ಇಷ್ಟ. ಇದೊಂಥರ ಸೈಕಾಲಜಿಕಲ್ ವಿಷಯ ಅಂತಾನೆ ಹೇಳ್ಬೋದು. ಇದಕ್ಕೊಂದು ಬೆಸ್ಟ್ ಉದಾಹರಣೆ ಏನಂದ್ರೆ, ನಮ್ಮ ಹಳ್ಳಿ ಕಡೆನೋ ಅಥವಾ ರೋಡಲ್ಲಿ ಯಾರಾದ್ರೂ ಜಗಳಾಡ್ತಿದ್ರೆ ಸುತ್ತಮುತ್ತ ಎಷ್ಟು ಜನ ನಿಂತ್ಕೊಂಡು ನೋಡ್ತಾರೆ. ಅಲ್ಲಿ ಏನಾಗ್ಲಿಲ್ಲ ಅಂದ್ರೆ ಸಾಕು, ಅವ್ನ್ ಕೊಳ್ಪಟ್ಟು ಇಟ್ಕೊಂಡು ಓಯ್ ಅಂತಿದ್ರೆ ಸಾಕು, ಜನ ಬಿದ್ದು ಬಿದ್ದು ನೋಡ್ತಿರ್ತಾರೆ ಏನೋ ಆಗೋಗಿದೆ ಅಂತ. ಇಷ್ಟೇನೆ ಈ ಸಿಂಪಲ್ ಸೈಕಾಲಜಿಕಲ್ ಟೆಕ್ನಿಕ್ ನ ಈ ಬಿಗ್ ಬಾಸ್ ಅಲ್ಲಿ ಯೂಸ್ ಮಾಡ್ತಾರೆ. ನಮ್ ಜನಕ್ಕೆ ತುಂಬಾ ಕ್ಯೂರಿಯಾಸಿಟಿ ಅಪ್ಪ, ಬೇರೆ ಲೈಫ್ ಅಲ್ಲಿ ಏನಾಗಿದೆ ಅಂತ ತಿಳ್ಕೊಳಕ್ಕೆ. ಏ ಅವ್ನ್ ಇವನಿಗೆ ಹೊಡೆದ್ನಂತೆ, ಏ ಇವನು ಅವಳಿಗೆ ಬೈದ್ಲಂತೆ, ಈ ತರ ತುಂಬಾ ಗಾಸಿಪ್ ವಿಷಯಗಳನ್ನ ಫುಲ್ ಇಡೀ ಕರ್ನಾಟಕದಾದ್ಯಂತ ಸ್ಪ್ರೆಡ್ ಮಾಡಿದ್ರೆ ಜನ ನೋಡ್ದೇನೆ ಇರ್ತಾರ.
ಅದಕ್ಕೆ ಸೋಷಿಯಲ್ ಮೀಡಿಯಾಗಳು ಕೂಡ ಸಪೋರ್ಟ್ ಮಾಡೇ ಮಾಡುತ್ತೆ. ನೀವು ಯಾವ್ದಾದ್ರು ಒಂದೇ ಒಂದು ಬಿಗ್ ಬಾಸ್ ನ ವಿಡಿಯೋ ನೋಡ್ಬಿಡಿ, ನೆಕ್ಸ್ಟ್ ಆ ಯೂಟ್ಯೂಬ್ ಆಗ್ಲಿ ಅಥವಾ ಇನ್ಸ್ಟಾಗ್ರಾಮ್ ಆಗ್ಲಿ ಅಥವಾ ಫೇಸ್ಬುಕ್ ಆಗ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋನ ಪ್ರಮೋಟ್ ಮಾಡ್ತಾನೆ ಇರುತ್ತೆ. ಇದೆಲ್ಲ ಒಂದು ಆಲ್ಗಾರಿದಮ್. ನಾವು ಯಾವ ವಿಡಿಯೋ ನೋಡ್ತೀವಿ ಅದನ್ನ ಅನಲೈಸ್ ಮಾಡಿ ಈ ಆಲ್ಗರಿದಮ್ಗಳು ನಮಗೆ ವಿಡಿಯೋನ ಪ್ರಮೋಟ್ ಮಾಡುತ್ತೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ನೀವು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಿ ಯಾವ್ದಾದ್ರು ಒಂದು ಥಿಂಗ್ಸ್ ನ ತಗೋಬೇಕು ಅಂತ ಸರ್ಚ್ ಮಾಡಿರ್ತೀರಾ. ನೀವು ಅದನ್ನ ತಗೊಳ್ಳೋದೇ ಬೇಡ ಗುರು, ಜಸ್ಟ್ ಸರ್ಚ್ ಮಾಡಿ. ಅದು ನೆಕ್ಸ್ಟ್ ನಿಮಗೆ ಫೇಸ್ಬುಕ್ ಅಲ್ಲೋ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲೋ ಆಡ್ ತೋರಿಸ್ತಿರುತ್ತೆ. ಇವಾಗೆಲ್ಲ ನಾವು ನಮ್ಮ ಪರ್ಸನಲ್ ಡೀಟೇಲ್ಗಳನ್ನ ನಮ್ಮ ಮೊಬೈಲ್ ಅಲ್ಲಿ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಶೇರ್ ಮಾಡ್ಕೊಂಡಿರ್ತೀವಿ, ಇವನ್ ಫೋನ್ ನಂಬರ್ ಕೂಡ. ಸೊ ಇದೇ ಸಾಕಲ್ಲ ಅವರಿಗೆ ಡೇಟಾ ಸಿಗೋಕೆ. ಈ ಒಂದು ಡೇಟಾನ ಇಟ್ಕೊಂಡು ನಮಗೆ ಅವರು ಈ ವಿಡಿಯೋಸ್ಗಳನ್ನ ಪ್ರಮೋಟ್ ಮಾಡ್ತಾನೆ ಇರ್ತಾರೆ. ನಮ್ಮ ಮೈಂಡ್ ಕೂಡ ಅದನ್ನೇ ನೋಡು ನೋಡು ಅಂತ ಪುಷ್ ಮಾಡ್ತಿರುತ್ತೆ. ಹಿಂಗೆ ಒಂದ್ ವಿಡಿಯೋ ಹೋಗಿ ಎರಡು ಹೋಗಿ ಮೂರಾಗಿ ನಾವ್ ಇದ್ಬದ್ ಎಲ್ಲ ಎಪಿಸೋಡ್ಗಳನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೇ ನೋಡಿ ಮುಗಿಸಿರ್ತೀವಿ. ಈ ರೀತಿಯಾಗಿ ಜನರ ಅಟೆನ್ಷನ್ ನ ಪಡ್ಕೊಳ್ಳುವಂತ ಈ ಶೋಗಳು ತುಂಬಾ ದೊಡ್ಡ ಮಟ್ಟಿಗೆ ದುಡ್ಡು ಮಾಡುತ್ತೆ. ನಮ್ಮೆಲ್ಲರೂ ಟೈಮ್ ಇದೆಯಲ್ಲ, ಇದೇ ಅವರಿಗೆ ದೊಡ್ಡ ಬಂಡವಾಳ.
ನಿಮ್ ಪ್ರಕಾರ ಈ ಸಲ ಬಿಗ್ ಬಾಸ್ನ ಯಾರು ವಿನ್ ಆಗ್ತಾರೆ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇದಾಗಿತ್ತು ನನ್ನ Param stories-ನ ಬಿಗ್ ಬಾಸ್ ನ ಒಂದು ಎಪಿಸೋಡ್ ನಾನ್ ನಿಮ್ ಜೊತೆ ಶೇರ್ ಮಾಡ್ಬೇಕು ಅನ್ಕೊಂಡಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಆದಷ್ಟು ನಿನ್ನ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿ, ನನ್ನ ಚಾನೆಲ್ ನ ಸಪೋರ್ಟ್ ಮಾಡಿ. ಸಿಗ್ತರೋಣ ಮುಂದಿನ ಒಂದು ಸ್ಪೆಷಲ್ ವಿಡಿಯೋ ಜೊತೆಗೆ.